Hello friends, welcome to my channel. ನಾನಿವತ್ತು ಹೋಳಿ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ನಮಗೆಲ್ಲ ಗೊತ್ತಿದೆ, ಇನ್ನೇನು ಹೋಳಿ ಹಬ್ಬ ಬರ್ತಾ ಇದೆ. ಸೊ ವಿವಿಧ ಬಣ್ಣಗಳಿಂದ ಆಚರಿಸುವ ಹಬ್ಬನೇ ಹೋಳಿ. ಚಂದ್ರಮನ ಪ್ರ ಪಂಚಾಂಗದ ಪ್ರಕಾರ ವರ್ಷದ ಕೊನೆಯ ಹುಣ್ಣಿಮೆಯಿಂದ ಹೋಳಿ ಹಬ್ಬವನ್ನು ಆಚರಿಸಲಾಗುತ್ತೆ. ಎಲ್ಲ ಹಳೆಯ ವಸ್ತುಗಳನ್ನು ಬೆಂಕಿಯಲ್ಲಿ ದಹನ ಮಾಡಿ ವಿವಿಧ ಬಣ್ಣಗಳನ್ನು ಬಳಸ್ಕೊಂಡು ಆಡುವ ಸಂಭ್ರಮದ ಒಂದು ಹಬ್ಬನೇ ಹೋಳಿ ಹಬ್ಬ. ಪುರಾಣ ಕಾಲದಿಂದಲೂ ಯಾವುದೇ ಮೇಲು ಕೀಳು ಇಲ್ಲದೆ, ಭೇದ ಭಾವ ಇಲ್ಲದೆ, ಒಂದು ಮಾನವೀಯತೆ ಭಾವದಿಂದ ಎಲ್ಲ ಒಂದು ಜಾತಿಯವರು, ಎಲ್ಲ ಒಂದು ಮತಾಂಗ ಮತಾಂಗದವರು ಕೂಡ ಕೂಡಿ ಆಚರಿಸುವಂತಹ ಈ ಹೋಳಿ ಹಬ್ಬ ನಮಗೆಲ್ಲರಿಗೂ ಗೊತ್ತಿರುತ್ತೆ. ನಾವು ಚಿಕ್ಕ ವಯಸ್ಸಿನಲ್ಲಿ ಆಟ ಆಡ್ತೀವಿ, ದೊಡ್ಡವರಾದ ಮೇಲೂ ಆಟ ಆಡ್ತಾ ಇರ್ತೀವಿ. ಹೋಳಿ ಹಬ್ಬ ಬಂದರೆ ಅದೊಂಥರ ಖುಷಿ ಇರುತ್ತೆ. ಸೊ ಅದ್ರ ಬಗ್ಗೆ ಇವತ್ತು ಹೋಳಿ ಹಬ್ಬ ಯಾಕೆ ಆಚರಿಸ್ತಾರೆ, ಅದರ ಹಿಂದಿನ ಕಥೆ ಏನು, ಏನಕ್ಕೆ ಈ ಹೋಳಿ ಹಬ್ಬದ ದಿವಸ ನಾವು ಬಣ್ಣವನ್ನು ಹಚ್ಕೊಳ್ತೇವೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹೋಳಿ ಹಬ್ಬನ ಯಾಕೆ ಆಚರಿಸ್ತಾರೆ ಅಂತ ತಿಳ್ಕೊಳಕ್ಕೆ ಹೋದರೆ, ಹಿಂದಿನ ಒಂದು ಪುರಾಣಿಕ ಕಥೆಗಳಲ್ಲಿ ತುಂಬಾ ಕಥೆಗಳಿವೆ. ಅದರಲ್ಲಿ prahaladha ನ ಒಂದು ಕಥೆಯು ಕೂಡ ಸೇರಿಕೊಂಡಿದೆ. prahaladha ನು ಹುಟ್ಟಿನಿಂದಲೇ ಮಹಾನ್ ವಿಷ್ಣುವಿನ ಭಕ್ತ, ಅದು ನಮಗೂ ನಿಮಗೂ ಎಲ್ರಿಗೂ ಗೊತ್ತು. ನಿತ್ಯವೂ ವಿಷ್ಣು ದೇವರ ಆರಾಧನೆ ಮತ್ತು ಪೂಜೆ ಮಾಡುವನು prahaladha. ಇನ್ನು ಅವರ ತಂದೆ hiranyakashipu ಬಹಳ ಅಹಂಕಾರಿ ಮತ್ತು ಕ್ರೂರ ರಾಜ. ಅವನು ತಾನೇ ದೈವಶಕ್ತಿಗಿಂತ ಶ್ರೇಷ್ಠ, ತನ್ನನ್ನೇ ಎಲ್ಲರೂ ಆರಾಧಿಸಬೇಕು ಎಂದು ತನ್ನ ಪ್ರಜೆಗೆ ಆದೇಶವನ್ನು ಕೊಡ್ತಾ ಇರ್ತಾನೆ. ಆದರೆ ಅವನ ಮಗ ತಂದೆಯನ್ನು ಆರಾಧಿಸದೆ ವಿಷ್ಣು ದೇವರ ಆರಾಧನೆಯನ್ನು ಮಾತ್ರ ಮಾಡುತ್ತಿರ್ತಾನೆ. ಅದನ್ನು ಸಹಿಸದ hiranyakashipu ಮಗನಿಗೆ ಸರಿಯಾಗಿ ಪಾಠ ಕಲಿಸಬೇಕು, ಅವನ ಒಂದು ಚಿಂತನೆಗಳನ್ನು ಬದಲಿಸಬೇಕು ಅಂತ ಬಯಸ್ತಾನೆ. ಅದರಂತೆಯೇ ಸಾಕಷ್ಟು ಕ್ರಮದಲ್ಲಿ ಅವನಿಗೆ ವಿಷ್ಣು ಆರಾಧನೆ ಮಾಡದಂತೆ ತಿಳಿಸ್ತಾನೆ. ಆದರೆ ವಿಷ್ಣುವಿನ ಪರಮ ಭಕ್ತನಾದ prahaladha ವಿಷ್ಣುವಿನ ಆರಾಧನೆಯನ್ನು ಬಿಟ್ಟರೆ ಬೇರ್ಯಾವ ವ್ಯಕ್ತಿಯನ್ನು ಆರಾಧನೆಯನ್ನು ಮಾಡಲಾರೆನು ಎಂದು ಹೇಳಿರುತ್ತಾನೆ. ಪುಟ್ಟ ಹುಡುಗನಾದ ಈ prahaladha ಇನ್ಯಾವ ಬಗೆಯಲ್ಲೂ ಬುದ್ಧಿ ಹೇಳಲು ಸಾಧ್ಯವಿಲ್ಲ, ಏನಿದ್ದರೂ ಅವನನ್ನು ಸಾಯಿಸುವುದೊಂದೇ ಮಾರ್ಗ ಎಂದು hiranyakashipu ಅಂದ್ಕೊಳ್ತಾನೆ. ಅಂತೆಯೇ prahaladha ನನ್ನು ಸಾಯಿಸಲು ಸಾಕಷ್ಟು ವಿಧಾನಗಳನ್ನು ಕೂಡ ಅನುಸರಿಸ್ತಾನೆ. ಆದರೆ ಯಾವುದೂ ಫಲಕಾರಿಯಾಗುವುದಿಲ್ಲ. ಅವುಗಳನ್ನು ಕಂಡ hiranyakashipu ಅತ್ಯಂತ ಕೋಪಕ್ಕೆ ಒಳಗಾಗ್ತಾನೆ. ನಂತರ ತನ್ನ ತಂಗಿಯಾದ ಹೋಲಿಕಾಳನ್ನು ಕರೆಸ್ತಾನೆ. holika ತನ್ನ ತೊಡೆಯ ಮೇಲೆ ಯಾರು ಕುಳಿತುಕೊಳ್ಳುತ್ತಾರೋ ಅವರು ಸುಟ್ಟು ಹೋಗಬೇಕು ಎನ್ನುವ ಒಂದು ವರವನ್ನು ಪಡೆದುಕೊಂಡು ಬಂದಿರುತ್ತಾಳೆ.
ಹಾಗಾಗಿ prahaladha ನನ್ನು ಅವಳ ತೊಡೆಯ ಮೇಲೆ ಕುಳ್ಳಿರಿಸಿಕೊಳ್ಳಲು hiranyakashipu ಹೇಳುತ್ತಾನೆ. ಅಣ್ಣನ ಮಾತಿನಂತೆ holika prahaladha ನನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಳ್ಳುತ್ತಾಳೆ. ಆ ಸಮಯದಲ್ಲಿ prahaladha ನು ಹರಿಯನ್ನು ಧ್ಯಾನಿಸುತ್ತಲೇ ಕುಳಿತಿರುತ್ತಾನೆ. ಆ ಸಮಯದಲ್ಲಿ holika ಬೆಂಕಿಯಲ್ಲಿ ಸುಟ್ಟು ಹೋಗುತ್ತಾಳೆ. prahaladha ನು ಬೆಂಕಿಯಿಂದ ಹೊರಬರುತ್ತಾನೆ. ಈ ಹಿನ್ನೆಲೆಯಲ್ಲಿ ಹೋಳಿಯ ಹಬ್ಬವನ್ನು ಆಚರಿಸಲಾಗತ್ತೆ ಅಂತ ಹೇಳಲಾಗತ್ತೆ. ಇದು ಒಂದು ಕಥೆಯಾದರೆ, ಇನ್ನೊಂದು ಕತೆ ಕೃಷ್ಣನಿಗೆ ಸಂಬಂಧಪಟ್ಟಿದ್ದಾಗಿದೆ. ಕೃಷ್ಣನು ಶಿಶುವಾಗಿದ್ದಾಗ ಪುತನಿ ಎನ್ನುವ ರಾಕ್ಷಸಿಯು ಕೃಷ್ಣನಿಗೆ ವಿಷದ ಹಾಲನ್ನು ಕುಡಿಸ್ತಾಳೆ, ಸಾಯಿಸಲು ಪ್ರಯತ್ನಿಸುತ್ತಾಳೆ. ಆದರೆ ಕೃಷ್ಣನು ಅವಳ ರಕ್ತವನ್ನೇ ಹೀರುವುದರ ಮೂಲಕ ಅವಳನ್ನು ವಧಿಸುತ್ತಾನೆ. ಅವಳ ಸಾವಿನ ಸಂಭ್ರಮವನ್ನು ಹೋಳಿಯ ಹಬ್ಬವನ್ನಾಗಿ ಆಚರಿಸಲಾಗುವುದು ಎಂದು ರಾಧಾ ಮತ್ತು ಕೃಷ್ಣನ ದಂತಕಥೆಯ ಸಹ ಹೋಳಿ ಹಬ್ಬಕ್ಕೆ ಸಂಬಂಧವನ್ನು ತಂದುಕೊಡುತ್ತದೆ. ಕೃಷ್ಣನು ರಾಧಾ ಮತ್ತು ಗೋಪಿಕೆಯರೊಂದಿಗೆ ವಿವಿಧ ಬಣ್ಣಗಳ ನೀರನ್ನು ಎರಚುವುದರ ಮೂಲಕ ಅತ್ಯಂತ ಸಂತೋಷದ ಆಚರಣೆಯನ್ನು ಕೈಗೊಂಡಿರ್ತಾನೆ. ಅಂದಿನಿಂದ ಬಣ್ಣಗಳನ್ನು ಬಳಿಯುವುದು ಹಾಗೂ ಬಣ್ಣದ ನೀರನ್ನು ಎರಚುವುದರ ಮೂಲಕ ಸಂಭ್ರಮವನ್ನು ಆಚರಿಸುತ್ತಾರೆ. ನಂತರ ಹೋಳಿ ಹಬ್ಬದ ಒಂದು ಭಾಗ ಹಾಗೂ ಆಚರಣೆಯಾಗಿ ಉಳಿಯಿತು ಎಂದು ನಂಬಿಕೆ ಇದೆ. ಇನ್ನು ಇನ್ನು ಹೋಳಿ ಹಬ್ಬ ಅಂತಂದರೆ ನಮಗೆ ನೆನಪಾಗೋದೇ ಕಾಮದೇವನ ದಹನ ಅಂತೇಳಿ. ಸೊ ಅದನ್ನು ಒಂದು ಕಥೆನ ನೋಡೋದಾದರೆ, ದಕ್ಷಿಣ ಭಾರತದಲ್ಲಿ ವಿಭಿನ್ನ ಆಚರಣೆಯ ಮೂಲಕ ಹೋಳಿ ಹಬ್ಬವನ್ನು ಆಚರಿಸಲಾಗತ್ತೆ. ಅದಕ್ಕೆ ಸಂಬಂಧಿಸಿದಂತೆ ಕಾಮದೇಹನ ಕಥೆಯು ಒಂದು ಬೆಸೆದುಕೊಂಡಿದೆ. ಶಿವ ಮತ್ತು ಕಾಮದೇವನ ಕಥೆಯನ್ನು ಒಳಗೊಂಡಿದೆ. ಶಿವನ ಮೂರನೇ ಕಣ್ಣಿನಿಂದ ಬಂದ ಬೆಂಕಿಯಿಂದ ಕಾಮದೇವನು ಆಹುತಿಯಾದನು. ಜಗತ್ತನ್ನು ಉಳಿಸಲು ಶಿವನ ಕಣ್ಣಿನ ಬೆಂಕಿಗೆ ತಾನೇ ಆಹುತಿಯಾಗುವುದರ ಮೂಲಕ ತ್ಯಾಗ ಮಾಡಿದನು ಎಂದು ಹೇಳಲಾಗುವುದು. ಹಾಗಾಗಿ ಆ ಸನ್ನಿವೇಶದ ಹಿನ್ನೆಲೆಯಲ್ಲಿಯೇ ಹೋಳಿ ಹಬ್ಬವನ್ನು ಆಚರಿಸುತ್ತಾರೆ. ದಕ್ಷಿಣ ಭಾರತದಲ್ಲಿ ಕಾಮದೇವನನ್ನು ಸುಡುವ ಆಚರಣೆಯ ಮೂಲಕ ಹಬ್ಬದ ಆಚರಣೆ ಮಾಡುತ್ತಾರೆ ಎಂದು ನಂಬಲಾಗಿದೆ. ಈ ಪುರಾಣ ಕಥೆಯ ಹಿನ್ನೆಲೆಯಲ್ಲಿಯೇ ಇಂದಿಗೂ ಕೆಲವು ಹಳ್ಳಿಗಳಲ್ಲಿ ಬೆಂಕಿಯ ಕೆಂಡದ ಮೇಲೆ ನಡೆದು ಸಾಗುವುದು, ಹಸುವನ್ನು ನಡೆಸುವ ಆಚರಣೆಯನ್ನು ಅನುಸರಿಸುತ್ತಾರೆ. ಬೆಂಕಿಯಲ್ಲಿ ನಡೆದು ಸಾಗಿದ ವ್ಯಕ್ತಿಗಳ ಕಾಲಿನಲ್ಲಿ ಒಂದು ಸುಟ್ಟ ಗುಳ್ಳೆಗಳು ಇರುವುದಿಲ್ಲ. ಅದನ್ನು ಒಂದು ದೈವ ಲೀಲೆ ಎಂದು ಪರಿಗಣಿಸಲಾಗತ್ತೆ. ಈ ರೀತಿಯ ಅನೇಕ ಆಚರಣೆಗಳು ಶ್ರೇಷ್ಠವಾದ ನಂಬಿಕೆಯ ಮೂಲಕ ಇಂದಿಗೂ ಜೀವಂತವಾಗಿದೆ. ಕೆಲವೆಡೆ ಕಾಮದೇವನನ್ನು ಸುಡುವುದು, ನಂತರ ಬೂದಿ ಮತ್ತು ಬಣ್ಣವನ್ನು ಬಳಿದುಕೊಂಡು ನೃತ್ಯ ಮಾಡುವುದು, ಆತ್ಮೀಯರಿಗೆ ಬಣ್ಣವನ್ನು ಬಳಿಯುವ ಆಚರಣೆಯನ್ನು ಕೈಗೊಳ್ಳುತ್ತಾರೆ. ವಿವಿಧ ಕಥೆ ಹಾಗೂ ಆಚರಣೆಯಿಂದ ಕೂಡಿದರೂ ಏಕತೆ ಹಾಗೂ ಸಂತೋಷದ ಆಚರಣೆಯ ಮೂಲಕ ಬಣ್ಣದ ಹಬ್ಬವನ್ನು ಆಚರಿಸಲಾಗುತ್ತೆ. ಸೊ ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಎಲ್ರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.